ಸ್ವಾಮಿ ಆಗ್ಲೇ
ಓಂ ಶಿವ ಶಿವ.
ಏನ್ರಿ ದೇವ್ರ ಪದ ಹೋಗಿಲ್ವೇನ್ರಿ?
ಮಾಡು
ಸುಮಾರು ದಿವಸದಿಂದ ಮಕ್ಕಳಾಳಿಲ್ಲ ಅಲ್ವೇ, ನರಪರ ನೋಡಿ ಹುಡುಕಿ ಆಗ್ತದೆ.
ಅಪ್ಪರೇ
ಮಾಡು, ಯಾಕೋ ನಿನಗೆ ಅಣ್ಣನ ಕಾಟ ಆಚೆ ತಡಿ ಕಾಯ್ತಲ್ಲ, ಏನ್ ಮಾಡು?
ನೀನು ಕೇಳ್ಕೊಳ್ಳೋಣ.
ಆದ್ರೆ ನೀನು ನೋಡು ಕಪ್ಪಾಗಿದ್ರು ಏ ಸೋಂಗ್ರವಾಗಿದ್ಯಾ?
ಆ ಆ ಆ
ನೀನ್ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ನಿಂಗ್ ಮಾಡ್ತಾ ಇದ್ರೆ ಮಾಡ್ತಾನೆ ಇರ್ಬೇಕು.
ಆ ಸ್ವಾಮಿ
ಪ್ರೀತಿನ ಪ್ರೀತಿನ.
ಎಷ್ಟು ದಿವಸದ ಮಕ್ಕಳಾಲಿಲ್ಲ?
ಹ್ಞೂ, ನೀ ಏನ್ ತಿಳ್ಕೊಂಡೆ?
8 ವರ್ಷ ಸುಮ್ಮನೆ ಮಲಗಿದ್ದ.
ನೀನು ಅದೇ ತಿಳ್ಕೊಂಡ?
ಅಪ್ಪರೇ,
ಅವಳು ದೇವಸ್ಥಾನಕ್ಕೆ ಹೋಯ್ತಿದ್ಲೆ,
ಓ
ನನಗೂ ಅಷ್ಟೇ, ನಿಮ್ಮನ್ನ ನೋಡ್ತಾ ಇದ್ರೆ
ನೀ ನೈಟ್ ಶಿಫ್ಟ್ ಹೋಯ್ತಿದ್ದ?
ಹ್ಞೂ,
ಸರಿ ಆಯ್ತಕ್ಕನ್ ಬಿಡು, ಬಾ ಮನೆ.
ಎಲ್ಲೋ ಒಂದ್ ಕಡೆ ಜುಮ್ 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 ಅನ್ಸುತ್ತೆ.
ಅನಿಸುತ್ತಿದ್ಯಾ?
ಆ ಆ
ಅನಿಸುತ್ತಿದ್ಯಾ? ಚಮ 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 ಅನಿಸುತ್ತಿದ್ಯಾ?
ಓ ಮಾರಾರ,
ಓಂ ಶಿವ ಶಿವ.
ನೋಡ್ರಿ ಪೂಜೆ ಆಯ್ತಾ?
ಆಯ್ತದ ಆಯ್ತದ ಆಗೋಯ್ತು ಗುರುವೇ.
ಏನ್ ಭಕ್ತ?
ಸಟಕ್ ಬೇಗ ಮುಗಿಸ್ ಕಳಿಸಿ ಗುರುವೇ.
ಆಯ್ತು ಆಯ್ತು ಆಯ್ತು.
ಒದ್ದಾಡ್ತಾವನಿಲ್ಲ, ಒಳ್ಳೆ ಕಡ್ಡಿ ಒದ್ದಾಡ್ದಂಗೆ.
ಮಾಡು ಆಚೆ ಅಲ್ಲಿ ಆ ಕೋತಿ ತಿಮ್ಮನ ಕಾಟ ತಡಿ ಕಾಯ್ತಾರವಂತೆ.
ಆ ಆ
ಆ ಮುಂಡೆ ಮಗ ನಿನಗೆ ಸರಿಯಾಗಿ ಹಾಕಿದ್ರೆ
ಆಯ್ತಂತ ಬರ್ತಾರಿರು.
ಆ
ನಿನಗೆ ಯಾಕೆ ಮಕ್ಳಾಯ್ತೀನಿಲ್ಲ? ಮುಂಡೆ ಮಗ 96ನೇ ಇಸ್ವಿಲಿ 5 ವರ್ಷ ಓಂ ನಮ್ ತಾಯಿ ಮಹಾ, ಆಮೇಲೆ 5 ವರ್ಷ ಓಂ ನಿಂಗು ಹಾಯ್ ನಮಃ, ಆಮೇಲೆ 6 ವರ್ಷ ಓಂ ಚೆಂಗುಮಾಯ ನಮಃ.
ಕಾಲತ್ತು ಕಾಲು ಕಾಲು
ಎಲ್ಲ ಕಳ್ಕ ಬಂದು ನಿನ್ನ ಹಿಡ್ಕಂದ್ರೆ ಎಲ್ಲಾದ ಮಕ್ಕಳು ನಾನೇ ಹಾಕೊಡ್ಬೇಕಣ.
ಆ
ಇನ್ನೂ ತೊಡ ಮಕ್ಕಳು ಕೊಲ್ಲ ಕುಡುಕ.
ಹಂಗಾರೆ ಅಪ್ಪರೇ ಈಗಲೇ ಶುರು ಹಚ್ಕೊತೀರಾ?
ಯಾಕೆ ಮಾಡೋ?
ಆತ್ರ ಇರ್ಬೇಕು, ಇಷ್ಟೊಂದು ಬರ್ಗೆಟ್ಟಿರೋ ತರ ಆಡ್ಬಾರ್ದು.
ಏನ್ ಮಾಡೋಣ?
ಮತ್ತೆ ಬನ್ನಿ ಇಲ್ಲಿ, ನೀವೇನಾದ್ರೂ ಈಗ ಶುರು ಹಚ್ಕೊಬಿಟ್ರೆ ಹೊರಗಡೆ ನನ್ ಗಂಡ ಕುಂತಿಲ್ವಾ, ಅವನೇನಾದ್ರೂ ಮಧ್ಯಕ್ಕೆ ಬಂದ್ರೆ ನಿಮ್ದು ಅರ್ಧಂಬರ್ಧ ಆಗೋಗಲ್ವಾ?
ಬಂದೆ. ಹ್ಞೂ, ಯಾವ್ದಾದ್ರು ಅರ್ಧಂಬರ್ಧ ಆಗ್ಬಿಡ್ಲಿ, ಪ್ರೀತಿ ಮಾತ್ರ ಅರ್ಧಂಬರ್ಧ ಆಗ್ಬಾರ್ದು.
ಅರ್ಧಂಬರ್ಧ ಆಗ್ಬಾರ್ದು.
ಆಗ್ಬಾರ್ದು ಆಗ್ಬಾರ್ದು.
ಅದಕ್ಕೆ ಹೇಗಿದ್ರು ನಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ಅಂತ ಹೇಳಿದಿರಲ್ಲ, ಅಲ್ಲೇ ನಿಮಗೆ ಎಲ್ಲಾ ವ್ಯವಸ್ಥೆನೂ ಮಾಡಿ.
ಹಾ, ಎಲ್ಲ ಉದುರೋಯ್ತಾಗ.
ಏನು?
ಏ ನನ್ನ ಜಿಟ್ಟು ಜನವಾರು ಎಲ್ಲ. ಹಾಗಾದ್ರೆ ಹಾಗಾದ್ರೆ ಹೋಗ್ಲೇಬೇಕಾ ನನ್ನ ಚಿನ್ನ?
ಅವತ್ತು ನೀವು ಬರುವಾಗ ನನ್ನ ಗಂಡನ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಅದು ಇದು ಅಂತ ಅನ್ಕೊಂಡು ಒಯ್ತಾ ಇರ್ತದೆ.
ಹ್ಞೂ, ಓಡಿಸ್ತಾ ಇರೋ ನಾಯಿ ಹೊಡೆದಂಗೆ ಹೊಡೆದು. ಹಾಂ ಹಾಂ ಹಾಂ,
ಓಡಿಸ್ತೀನಿ ಎಲ್ಲಿಗೋ ಒಂದ್ ಕಡೆ. ಬರುವಾಗ ನೀವೊಬ್ಬರೇ ಬರಬೇಡಿ, ಹೊರಗಡೆ ಕುಂತವರೆಲ್ಲ ಜುಟ್ಟಿಲ್ದಿರೋ ಸ್ವಾಮಿಗಳು, ಅವರನ್ನು ಜೊತೆಲಿ ಎತ್ತಾಕ ಬನ್ನಿ.
ನೋಡೋ, ಇಷ್ಟೊತ್ತು ಗಂಟೆ ಹೇಳ್ದಾರ ಅದೆಲ್ಲ ಒಪ್ಕೋತೀನಿ. ಅವನು ಮಾತ್ರ ಕರಿ ಅಂತ ಅನ್ಬೇಡ.
ಯಾಕೆ
ಈಗ ಸತ್ತು ಸತ್ತು ಉಟ್ಟುಬಿಟ್ಟಿವ್ನಿ ಅಂತ ರೋದನೆ ಕೊಡ್ತಾನ ಮಲವ.
ಹಂಗೆಲ್ಲ ಏನು ಆಗೋದಿಲ್ಲ, ಯಾಕಂದ್ರೆ ಎಷ್ಟೋ ವರ್ಷಗಳಿಂದ ನನ್ನ ಹಾಗೆ ಮಕ್ಕಳಾಗ್ದಿರೋ ನಮ್ಮ ಅಕ್ಕ ಒಬ್ಳು ಮನೆಯಾಗೋಳೆ.
ಹಾ ಹ್ಞೂ ಆ ಅಯ್ಯೋ ನನ್ ಚಿನ್ನ.
ನಿಮ್ಮನ್ನ
ಮೊದಲೇ ಏಳಕ್ಕಿಲ್ವಾ?
ಯಾಕೆ ಅವಳು ನೀವೇ ಮಡಿಕೊಬಿಡ್ತಿದ್ರ?
ಅಯ್ಯೋ
ಆಯ್ತು ಅದಕ್ಕೇನೆ ನಿಮ್ಮನ್ನ ನಾನ್ ವಿಚಾರಿಸ್ಕೊತೀನಿ, ನಮ್ಮ ಅಕ್ಕ ನಿಮ್ ಸ್ವಾಮಿಗಳನ್ನ ವಿಚಾರಿಸ್ಕೊತಾರೆ.
ಆಯ್ತು. ನೀನಿಷ್ಟು ಒಪ್ಪಿಗೆ ಕೊಟ್ಟ ಮೇಲೆ ನಮ್ಮ ಕೆಲಸ ಸಲೀಸೇ ಸಲೀಸು.
ಅಪ್ಪರೇ ಬರ್ಲಾ ಹಾಗಾದ್ರೆ?
ಓ ನೀವು ಹೋಗ್ಲೇಬೇಕು ನನ್ನ ಚಿನ್ನ.
ಹೊರಗಡೆ ಕಾಯ್ತಾ ಇದ್ದಾರಲ್ವಾ? ಅಲ್ಲಿ
ಮ್ಯಾಚಿಂಗ್ ನೋಡ್ಕೊತೀನಿ ಕಣಿರೋ. ಹಾಂ
ಮನೆಗ್ ಬರ್ತೀರಲ್ಲ, ಅಲ್ಲೇ ಬೇಕಾದಷ್ಟು ಉಚ್ಕೊಳ್ಳೋರಂತೆ.
ಹಾಂ,
ಬರ್ಲಾ?
ಹುಚ್ಚುಕ್ ಟೈಮಲ್ಲಿ ಇರ್ತದೆ, ಬರೀ ಮಾಡೋದೇ ಇರ್ತದಲ್ಲ ಊಟ ಪೂಜೆ.
ಏನು? ಸರಿ ಅಪ್ಪರೇ, ನಾನು ಬರ್ಲಾ?
ಮಾಡು, ಮರಿಬೇಡ.
ಹೊರಗಡೆ ನನ್ ಗಂಡ ಕಾಯ್ತವ್ನೆ.
ಒಂದು ನಿಮಿಷ ಇರು, ನಾವಿನ್ನೂ ದೇವ್ರ ಪೂಜೆನೆ ಮಾಡಲಿಲ್ಲ, ಕೃಷ್ಣನ ಪೂಜೆ ಅನ್ನಿಲ್ಲ, ನನ್ನ ಪೂಜೆ ಆಯಿತು ಅಷ್ಟೇ.
ಮಾಡ್ಲಿಲ್ವಾ? ಕೃಷ್ಣನ್ ಪೂಜೆ ಮಾಡಿಲ್ಲ?
ಒಂದೆರಡು ನಿಮಿಷ ಕೃಷ್ಣನ ಪೂಜೆ ಮಾಡ್ಬಿಡಮ್ಮ. ಕೂತ್ಕೋ, ನಿನ್ ಗಂಡನ ಗಂಡ ಮಾಡ ಬರಬಾರ್ದು, ಅದಕ್ಕೋಸ್ಕರ. ಹಾ
ಪೂಜೆ.
ಒಂದ್ ಪೀಸು
ಭೋಲ ಶ್ರೀ ಕೃಷ್ಣ ಪರಮಾತ್ಮ ಕೀ ಜೈ. ನರಿಯ ಸೀರೆ ಕದ್ದ ರಾಧೆಯ ಮನವ ಗೆದ್ದ ಕಳ್ಳರ ಕಳ್ಳ ಕೃಷ್ಣನು ಬಂದ ಮೋಹದ ಮೋಡಿ ಹಾಕಿದ ಕೃಷ್ಣ ಮುರಾರೇ. ಭೋಲ ಶ್ರೀ ಕೃಷ್ಣ ಪರಮಾತ್ಮ ಕೀ, ಭೋಲ ಶ್ರೀ ಕೃಷ್ಣ ಪರಮಾತ್ಮ ಕೀ, ಭೋಲ ಶ್ರೀ ಕೃಷ್ಣ ಪರಮಾತ್ಮ ಕೀ.
ಶಿಷ್ಯ
ಗುರುವೇ ಬಂದೆ ಗುರುವೇ, ಬಂದೆ ಗುರುವೇ.
ಶಿಷ್ಯ ಬಾರೋ ಇಲ್ಲಿ. ಈ ಭಕ್ತಳು ಹೋಗ್ತಾಳಂತೆ.
ಹ್ಮ್ ಹ್ಮ್ ಓಕೆ, ಹಾ ಹ್ಮ್
ಈ ಭಕ್ತಳಿಗೆ ದಾಳಿಂಬೆ, ಸೇಬು, ಬಾಳೆಹಣ್ಣು, ಹಾಗೆ ಇನ್ನೂ ವಿಧ ವಿಧವಾದ ತಂಪಾದ ಹಣ್ಣುಗಳನ್ನು ಕೊಟ್ಟು ಪ್ರಸಾದದ ರೂಪದಲ್ಲಿ ಕೊಟ್ಟು ಕಳಿಸು ಭಕ್ತ.
ಆಯ್ತು ಗುರುವೇ, ಮಾಡು
ಮುಟ್ಟಬೇಡ ಭಕ್ತ.
ಬಾ ಮಾಡು. ಈ ಕಡೆ ನಿಂತ್ಕೋ. ದಾಳಿಂಬೆ ಹಣ್ಣು
ನಡುವೆ ಹಿಡ್ಕೊಂಡ್ಬಿಡ್ತು ಕಡಿಮೆ.
ಸೇಮ್ ಹಂಗೆ ಇದೆ.
ಯಾಕ?
ಏನ ಕಾಣಿ
ಬಾ, ಏನಾದ್ರೂ ಆಗಿದ್ರಲ್ವಾ ಹಿಡ್ಕೊಳಕ್ ನನ್ಗೆ.
ಬಾಳೆಹಣ್ಣು
ಅಪ್ಪರೇ, ಇದು ನಿಮ್ದ ಸ್ವಾಮಿಗಳ್ದ?
ಭಕ್ತೆ, ಇದು ಯಾವತ್ತು ಬಾಳೆಹಣ್ಣು ನೋಡ್ಲೇ ಇಲ್ವೇ?
ಏನು ಈ ತರ ಮೋಟ್ಕಿರೋದನ್ನ ನಾನು ಇವತ್ತೇ ಮೊದಲು ನೋಡ್ತಾ ಇರೋದು.
ರೇ ಅಪರಾಧ
ಏ ಇರು ಭಕ್ತೆ, ಹಂಗೆಲ್ಲ ನೋಡಿದ್ಮೇಲೆ ಮಕ್ಳಾಗಿರ್ಬೇಕಲ್ಲ.
ಸ್ವಾಮಿಗಳೇ, ಇದಕ್ಕೆ ಟೈಮ್ ಆಯ್ತು.
ಆಯ್ತು ಭಕ್ತೆ, ಆದ್ರೂ ಉರ್ಪೆಲ್ಲ ನೋಡಿದ್ರೆ ನಮ್ಮ ಸ್ವಾಮಿಗಳು ಚೆನ್ನಾಗಿ ಹಾಕಿರೋದು.
ಆಯ್ತು ಬಿಡು, ಆಯ್ತು. ಅಯ್ಯೋ ಹಿರಿಯಾ, ಹೋಯ್ತಾ ಹೋಯ್ತಾ ಸಿಕ್ಕಾಪಟ್ಟೆ ಎದ್ರು ಕಣ್ಣ.
ಓ ಹಾ
ಒಳಗಡೆ ಹೋದ್ಮೇಲೆ ಗೊತ್ತಾಗಿದ್ದು ಹಿರಿಯ ಸ್ವಾಮಿಗಳದು ಹೆಂಗದೆ ಗೊತ್ತಾ?
ಏನು ಮಂತ್ರ?
ಮಂತ್ರ ಮಂತ್ರ.
ಎರಡು ಪೂಜೆ ಮಾಡಿದ್ರಲ್ಲ ಮೇ ಕೇಳಿಸ್ಕಂದೆ.
ನನಗೆ ಹಾಕೋರೆ ಒಂಚೂರು ಪಾರು ಉಳಿದಿದ್ರೆ ನಿನಗೂ ಹಾಕ್ತಾರೆ, ಹೋಗ ಹಾಕಿಸ್ಕೊಂಬ.
ಹಾ ಬೆವತ್ಕೊಬಿಟ್ಟಿದ್ಯಾ?
ಮತ್ತೆ ಏನ್ ಒಸಿಯ ಪಸಿಯ.
ನಮಸ್ಕಾರ ಮಾಡ್ಕೊಂಡು
ಮಾಡು ಕೊಟ್ಟವಲ್ಲ ಮನೆಗೆ ಹೋದ್ಮೇಲೆ
ಶರಣ್ರಿ ಬುದ್ಧಿ ಅವರ
ಶೀಘ್ರ ದುರ್ಮರಣ ಪ್ರಾಪ್ತಿರಸ್ತು.
ಊಟ ಮಾಡ್ಕೊ ತಿನ್ಬೇಕು.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಶಿಷ್ಯ ಬಾ ಭಕ್ತ, ಪ್ರಸಾದ ಕೊಡೋದಿರ್ಲಿ.
ಪ್ರಸಾದವ.
ನಾನು ನಿಮ್ಮ ಮನೆ ಹಾಕಿ ಜೊತೆ ಎಲ್ಲವನ್ನು ಮಾತಾಡಿದ್ದೇನೆ. ನಿನಗೆ ಮಕ್ಕಳಾಗಬೇಕು ಅಂದ್ರೆ ನಿಮ್ಮ ಮನೆ ಹಾಕಿ ಏನ್ ಹೇಳ್ತಾಳೋ ಹಂಗೇ ಕೇಳಬೇಕು,
ಹಂಗೆ ತಿನ್ಬಿಟ್ಟು
ಹಾ ಹಾ
ಒಂದು ಹುಸಿ ಆಗಬಾರದು.
ಹಾ ಆಯ್ತು ಬುದ್ಧಿ.
ಅರ್ಥವಾಯ್ತೆ? ಅವರು ಕುಂತ್ಕೊಂಡ್ರೆ ಕೂತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು, ಹೋಗು ಅಂದ್ರೆ ಹೋಗ್ಬೇಕು, ಅಲ್ಲೇ ಇರ್ಬೇಕು, ಬಾ ಅಂದ್ರೆ ಬರಬಾರ್ದು. ಹಂಗಿದ್ರೆ ನಿನ್ನ ಮಕ್ಕಳಾಯ್ತವೆ.
ಬಿಟ್ಬಿಟ್ಟು ಹೊಂಟಾಗು ಅಂದ್ರೆ
ಬಿಟ್ಬಿಟ್ಟು ಹೋಗು ಅಂದ್ರೆ ಹೋಯ್ತಾ ಇರು. ಅಂದ್ರೆ ಬಿಟ್ಬಿಟ್ಟು ಹೋಗು ಅಂದ್ರೆ ಏನ್ ಬಿಟ್ಟು ಹೋಗ್ಬೇಕು?
ನೀನ್ ಕೊಟ್ರೆ ಬಾಳೆಹಣ್ಣು ಚೆನ್ನಾಗಿರ್ತದೆ.
ಕಾಮ ಕ್ರೋಧ ಮದ ಮಾತ್ಸರ್ಯ ಇವು ಬಿಟ್ಬಿಟ್ಟು ಹೋಗು ಅಂತ.
ಹಾ ಹಾ ಆಯ್ತ್ರ ಆಯ್ತ್ರ ಆಯ್ತ್ರ
ಹಾ ಹಾ ನೋಡು, ಪ್ರಸಾದ
ಯಾಕೆ ಮಕ್ಕಳಲ್ವ ಮಾಡು?
ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ, ಯಾಕೆ ಆಗ್ಲಿ ಅಂತಾನೆ ಗೊತ್ತಾಗ್ತಿಲ್ಲ.
ಬೇಕೆ? ಏ ಶೇಷ, ಶೇಷ,
ಸ್ವಾಮಿ.
ಗುರುವೆ ಹಣ್ಣು ಕೇಳ್ ಕೊಡ್ತದೆ ಗುರು.
ಏನ್ ಇಷ್ಟೊತ್ತು ಕೂಗಿದ್ರೆ? ಈ ಭಕ್ತ ಹೋಗ್ತಾನಂತೆ, ಇವನಿಗೆ ಪ್ರಸಾದ ರೂಪದಲ್ಲಿ ಒಂದ್ ಮೂರು ಕಡಲೆ ಪುರಿ ಇದ್ರೆ ಹಾಕ್ ಕಳ್ಸು.
ಪ್ರಸಾದ ಪ್ರಸಾದ ಪ್ರಸಾದ. ಏ ಭಕ್ತ ಬಾ, ಯಾ ಮಾಡು.
ಹಾ
ಹೌದು, ಹ್ಞೂ ಅದಕ್ಕೆ ಬೇರೆ.
ನಿಮ್ಗೆ ಕೊಡಿ ಬುದ್ಧಿ. ಸಂಜೆಗೆ ನೆಂಚ್ಕೋಕ್ ಮಾಡುವೆ.
ಏ ಹಂಗಾಗಲ್ಲ ಕಣೋಗು, ಹೆಣ್ಮಕ್ಳಿಗೆ ಮಾತ್ರ ಆಫರು.
ಹಾ ಕೊಡಿ ಸ್ವಾಮಿ, ಕೊಡಿ ಸ್ವಾಮಿ, ಒಂದು ಇಡೀ ಕೊಡಿ ಬುದ್ಧಿ.
ಏನೋ ಏನೋ ಕೇಳ್ಕತಾ ಇದೀಯ ಅಂತ ಕೇಳಕ್ ಮಟ್ಟವಲ್ಲ, ಮುಡ್ಸ್ಕೋಬೇಡ.
ಹ್ಞೂ
ಹುಷಾರಾಗಿ ಅಳ್ಕಕ್ ತಗೋ, ಸಾಕು ತಗೋಗು.
ಇಷ್ಟಿರಾ?
ಓ
ಇದೇನೇ ಇದೆಲ್ಲ ಸೋಬುನ ಸಾಮಾನ್ಯ ಕೊಟ್ಟವ್ರೆ, ಏನೋ ಒಳ್ಳೆ
ಏನು ತಲೆ ಕೆಡ್ಸ್ಕೊಬೇಡ, ಪೂಜೆ ಬಗ್ಗೆ ಕೇಳ್ಕೊ.
ಆ ಸೋಮನ ಸಾಮಾನ ನಿನಗೇನ್ ಕೊಟ್ರು?
ಹಾ ಲುಂಗಿ ಅಲ್ವಮ್ಮೆ, ಅದಕ್ಕೆ ಕನ್ನಡಿ ಸೀರೆ.
ಈಗ ಗೊತ್ತಾಯ್ತಾ ಸೀರೆಗೂ ಲುಂಗಿಗೂ ಇರೋ ವ್ಯತ್ಯಾಸ ಏನು ಅಂತ?
ಆ
ಸಿದ್ದರಾಮಯ್ಯ ಸರ್ಕಾರ ಬಂದಾಗಲೇ ಗೊತ್ತಾಗಿರ್ಬೇಕಲ್ಲ ನಿನ್ಗೆ.
ಮರಿಯಪ್ಪ ಮರಿಯಪ್ಪ, ಮಂತ್ರ ಎಲ್ಲ ಹಾಕವ್ರೆ, ಏನ್ ತಲೆ ಕೆಡಿಸ್ಕೊಬೇಡ, ಹೋಗು ಹೋಗು, ಮಂತ್ರ ಎಲ್ಲ ಹಾಕವ್ರೆ.
ಗೊತ್ತಾಯ್ತು, ಗೌರ್ಮೆಂಟೇ ಬಿದ್ದೋಗದ. ಹ್ಞೂ ಹ್ಞೂ
ಅಪ್ಪರೇ
ಹ್ಮ್ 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 ಹ್ಮ್
ಅಲ್ಲ ಬುದ್ಧಿ, ಬಪ್ಪ ಮಠದಲ್ಲಿ ಒಬ್ರಿಗೊಂಥರ ನ್ಯಾಯ ಮಾಡೋದ.
ಹಾ ಯಾಕಪ್ಪ?
ಅತ್ತನುವಾಗಿರೋ ಪಾದ ತಾಲೂಕು ಕೊಟ್ಬಿಟ್ಟು ಕಡ್ಲೆಪುರಿ ಇಲ್ಲಿ ಕೊಟ್ಟಿದ್ದಾರೆ.
ಅಪ್ಪ ಗುರುವೇ,
ಶೇಷ, ನಾವು ಲಿಂಗ ಪೂಜೆ ಕೂರಬೇಕು, ಅವರನ್ನು ಕಳಿಸು.
ಒಂದೇ ಮುನಿ ಬೈಲಿ ತನುವಾಗಿರೋದು ನೀನೇ ಅಟ್ಟಿಲ್ ಕೊಟ್ಟಿದ್ರೆ ಇಲ್ಲಿಗೆ ಯಾಕೆ ಬರೋಳು
ಆಯ್ತು ಬಿಡಿ.
ಶೇಷ್ಯ ಬಾರೋ, ಕಿತ್ಕರಿತಾರೆ.
ಗುರುವೇ? ಅಯ್ಯೋ ನನಗೂ ಹೊರಗೋಯ್ತು, ಆದ್ರೂ ಸಖತ್ತಾಗಿ ಮಜಾ ಮಾಡ್ಕೊಂಡ್ರಿ ಕಣ್ ಬಿಡು ಗುರುವೆ.
ಅಯ್ಯೋ ಕತ್ತ
ಏನ
ನನ್ನ ಅವನ್ಗ ತಗ್ಲಾಕ್ಬಿಟ್ಟೆ ನೀವು ಇಲ್ಲಿ ಹಿಂಗ್ ಮಾಡ್ದಲ್ಲ ಸರಿಯಾ ಗುರುವೆ?
ಅವತ್ತು ಗಾಡ ಆಯ್ತು ಮಾಡು. ಏನಪ್ಪ ನೆಕ್ಸ್ಟ್ ರೆಡಿಯಾರೋ?
ನನ್ನ ಮಕ್ಕಳ, ನೀವ್ ಎರಡು ಆಳು ಅಲ್ಲಿ ನಿಂತ್ಕೊಂಡು ನಾಯಿ ಬಡ್ಕಂದಂಗೆ ಬಡ್ಕತ್ತ, ನಾನು ಇನ್ನೇನ ಕಡ್ದು ಕಟ್ಟಿ ಹಾಕ್ಲೆ.
ನೀನ್ ಎದೆಯಿಂದ ಕೇಳು ಕಿಂಸಿ ಆಗದೆ, ನಾನು ಎದೆ ಮೇಲೆ ಕೂತಿದ್ದ ಅವನು.
ಅಯ್ಯೋ ಲೋ, ಅದೆಂಗೋ ಆಯ್ತು ಕಣ್ಲ. ಇನ್ನೇನು ಏನು ಬರೀ ಜಪಾನ್ಸ್ ಹೋಗಿಕಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಹೆಂಗಾಯ್ತು ವ್ಯವಹಾರ? ಅಲ್ಲ ನೀ ಅವಳು ಅರ್ಚಾಡ್ತಾ ಇರೋದು ನೋಡಿದ್ರೆ ನೀನ್ ಎಲ್ಲ ಮಾಡ್ಬಿಟ್ಟವನು ಅನ್ಕಂದ್ರೆ
ಬಿಟ್ಕೊಂಡ್ರು ತಾನೆ, ಬಿಟ್ಟಿದ್ರೆ ಆಗೋದು.
ಹಾಲಿಲ್ಲ ಅಂದ್ಯಾ?
ಆಮೇಲೆ ಇನ್ನೊಂದು ಹೇಳವಳೆ, ಮುಂದಿನ ವಾರ ಮಂಗಳವಾರ ಕಡುಬನ್ ಕಾಳಗ ಇದ್ದಂತೆ, ಅವ್ರಟ್ಟಿ ಹೇಳೋರೆ.
ಹಾ ಹಾ ಹ್ಮ್ ಹ್ಮ್ ನಿಂದೇನು ಆಯ್ತು, ನಂದೇಳು.
ಎದಕ್ಕೆ ಬರಕ ಮುಂಡದೆ ಬಾಯ್ಲೆ, ನಿನಗೊಂದು ಪರಿಹಾರ ಹುಡುಕಿನಿ. ಹೆಂಗೆ? ಅಲ್ಲಿ ಅವ್ರ ಮನೇಲಿ ಅವ್ರ ಅಕ್ಕ ಒಬ್ಳಿದ್ದಾರಂತೆ.
ಅಕ್ಕನೇ ಇವಳೇ ಹಿಂಗ, ಅವಳೇನೆ ಇವಳ ಅಕ್ಕ ಇದೆ ಹೆಂಗಿದ್ದಾಳಪ್ಪ.
ಅಕ್ಕ ಅದು ಫಸ್ಟ್ ಪ್ರಿಂಟ್ ಅಲ್ವೇ, ಚಂದಾಗಿ ಇರ್ತದೆ. ಆಮೇಲೆ
ಆಮೇಲೆ ಅವಳ ವಿಚಾರದಲ್ಲಿ ನಿನ್ ಪಾರ್ಟ್ನರ್ ಗಿಟ್ನರ್ ಕೇಳ್ಬಾರ್ದು.
ಅವಳಿಗೂ ಮಕ್ಳಿಲ್ವಂತೆ. ಆಮೇಲೆ ಅವ್ರ ಅಕ್ಕನಿಗೆ ನೀ ಕೊಡು, ಇವಳಿಗೆ ನಾ ಕೊಡ್ತೀನಿ.
ಓಕೆ
ಮಕ್ಕಳು ಪಲ್ವಾ
ಸರಿ ಗುರುವೆ, ನೀನ್ ಹೆಂಗೆ ಹೇಳ್ತಿ ಹೆಂಗೆ.
ಕಿಚ್ಚಿ ಬಿಸಾಕ್ಬಿಡುವ. ಓ ಮರಾರ, ನಡೇ ಭಯವಿಲ್ಲ.
ಓಂ ಶಿವ ಶಿವ, ಓಂ ಶಿವ ಶಿವ. ಇರುದು ಚೆನ್ನಾಗಿ ಬತ್ತಲ್ವ ಜೇ?
ಏ ಇರ್ಬೇಡ್ರಿ ನೀವು.
ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಇವತ್ತು.
Wine is
ಹಾ ಬನ್ನಿ.
ಅಲ್ಲಿ ಯಾರು ಮಾಡ್ತಾರಲ್ವ,
better than whisky bottle.
ಇಲ್ಲಿಂದ
ನಿನ್ನ property ತಂದೀನಿ.
Not is equal to this country
ಈಗ ಯಾವ್ದಣ್ಣ?
ಸೀನಾದ್ಮೇಲೆ
ಸರಾಯಿ.
ಕೂಗೋಣ. ಅಜಯ್ ಅಜಯ್ ನಿಮ್ದೇ ಸೀನು,
ಈ ಕಲಿಯುಗದಲ್ಲಿ
ಗಾಡಿ ಬುಲೆಟು ಗಾಡಿ ಎಲ್ಲ ನೀನು ಕೊಡ ಮರಿ, ಇಲ್ಲಿ
ನಿಮ್ದಲ್ಲ ಬಿಡಿ.
ಇದಕ್ಕಿಂತ ಮಿಗಿಲಾದ ವಸ್ತು
ಸಿಟಿಗೆ ಹೋಗ್ಬರ್ತಾರೆ ಯಾರು
ನಿಮ್ದಲ್ವಂತೆ ಬಿಡಿ.
ಬೇರೊಂದು ಇಲ್ಲ.
ಇನ್ಯಾರ್ದು
ಇವಳನ್ನ ತಗೊಂಡ್ಬಿಟ್ಟಿದೀಯ
ಹಿಂದೆ ದೇವಾನು ದೇವತೆಗಳು ಸಮುದ್ರ ಮಂಥನ ಮಾಡಿ
ಪ್ರತಿ
ಪಡೆದ ಅಮೃತ ದೇವಿಯೇ
ಅಣ್ಣ. ಒಂದೇನಾರು ಕೊಡೋಣ ಬಸವಣ್ಣ,
ಈಶ್ವರ ದೇವಿ.
ಸುನಿ ಸುನಿ
ಏನಾರು ಕಟ್ಕೊಡು ಈಗ.
ಸೀನ್ಗೆ ಒಂದು ಬೀಡಿ ಕೊಡು, ಒಂದು ಬೀಡಿನ ಕಡೆ ಸೀನ್ ಬೇಕು.
ಸದ್ಯ ಈ ಕಲಿಯುಗದಲ್ಲಿ ಈ ದೇವಿಯ
ಅಲ್ಲಿ ಹಾಕಿಕೊಡ್ಬೇಕು.
ಎತ್ತೆತ್ತು ಸಾಕಾಗೋಯ್ತು.
ಭಕ್ತರು
ಇದು ಸಾಲು ಉದ್ದಕ್ಕೆ
ಅಲ್ಲ ಸಾಕು ಸಾಕು ಕೊಡು, ಸಂಗ ಸೀನ್ ಬಂದ್ಬಿಟ್ಟು ಕೊಡು.
ದಿನೇ ದಿನೇ ಹೆಚ್ಚುತ್ತಲೇ ಇದ್ದಾರೆ.
ಕಡಿತಾನೆ ಬಿಡಿಬೇಕಾ?
ಸದ್ಯ ನಾನಂತೂ ಈ ತಾಯಿಯ ಪ್ರೇಮ ಪೂಜಾರಿಯಾಗಿ
ಹ್ಞೂ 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 ಕಡಿ ಕೊಡು, ಕಡಿ ಸಾಕು ಬಿಡು.
ಈ ತಾಯಿಗೋಸ್ಕರ ನನ್ನ ಜೀವನನೇ ಮುಡಿಪಾಗಿಟ್ಟಿದ್ದೇನೆ.
ಯಾವ ಬಂದ್ರೆ ಚೆನ್ನಾಗ್ ಬರ್ತೈತಾ?
ಈ ತಾಯಿಯ ಪಡೆಯೋದಕ್ಕೋಸ್ಕರ ದಿಲೀಪ್ನಿಂದ ಬಂದಂತ ವರದಕ್ಷಿಣೆ ಹಣನೆಲ್ಲ ಈಶ್ವರ ದೇವಿಗಾಗಿ ಖರ್ಚು ಮಾಡಿಬಿಟ್ಟಿದ್ದೀನಿ.
ಲೂಸ್ ಆಗ್ಬಿಟ್ಟು ಎತ್ಕೊಂಡ್ರೆ ಸಾಕಾಯ್ತು ಸೀನ್.
ನಾನು ಹೆಂಡತಿ ಮನೇಲಿ ರೇ
ಸ್ಟಾಪ್ ಮಾಡಿದ್ರ ನಾಟಕ?
ಕುಡಿಬೇಡಿ ಕಣಿ, ಬ್ರಾಂದಿ ಕುಡಿಬೇಡಿ ಕಣಿ ಅಂತ ಒಂದೇ ಸಮನೆ ದುಂಬಾಲ್ ಬಿದ್ದಾಳೆ.
ಇಲ್ಲ ಇನ್ನೂ ಇಲ್ಲ ನೋಡ್ಬ. ಹಾಂ, ದೊಡ್ಡಗೂ ಜೋರಾಗಿ ದೊಡ್ಡಗೂ.
ಆದ್ರೆ ಅದು ಅವಳಿಗೇನು ಗೊತ್ತು?
ಹೇಳ್ಬೇಕಂದ್ರ ಹಾ ಸರ್ ಪೆಟ್ಟಿಂಗ್
ಹಾಂ,
ಅವಳಿಗೇನು ಗೊತ್ತೇ ಈ ಸರಾಯಿ
ಈಗ ಡ್ಯಾನ್ಸು
ನೆಲಮಕ್ಕಳಿ.
ರುಚಿ ಅಂತ?
ಹಾಂ, ಯಾರು? ಯಾವ
ನಾನಂತೂ ನನ್ನ ಹೆಂಡತಿ ಬಿಟ್ರು ಬಿಟ್ಟೆನು, ಆದ್ರೆ ಈ ಸಾರಾಯಿ ಮಾತ್ರ
ಎಲ್ಲಿ ಭಟ್ರೆ ಹೇಳಿ?
ಅವನೆಲ್ಲ ಸ್ಕೂಲ್ಗೆಲ್ಲ ಮಾಡ್ತಿದ್ದ ಮೊದಲು, ಅದಕ್ಕೆ ಭಟ್ರೆಲ್ಲ ಮಾಡ್ತಾನೆ
ಈ ಸರಾಯಿ ಮಾತ್ರ ಬೇಡ.
ಬಂದು ಹೋದ್ಮೇಲೆ.
ಸರಾಯಿ ದೇವಿಗೆ ಜೈ.
ಹೇಳ್ಕೊಳಕ್ಕೊಂದೂರು ತಲ್ಮಲೆ ಮನುಷ್ಯರು ಮಲಗಾಕೆ ಭೂತಾಯಿ ಮಂಚ ಕೈ ಹಿಡ್ದ ನಂಜ ನಗನಗ ಉಂಗ್ರಂಜ ಗೊಡ್ರಾಗ ರತ್ನ ಗರ್ಪಂಚ.
ತ್ರಾಸ ಆಯ್ತು ನನಗೆ. ನಾನು ಸಿಗರೇಟು ನೀವು ಹೇಳಿದ್ರೆ ಅವತ್ತು ನಾನು ಹೇಳ್ಬೇಕಿತ್ತು, ಯಾರು ಇಸ್ಕೊಬರ.
ಹೋಗ್ಬೇಕಾ?
ಒಂದು ಎರಡು ಸರಿ ಅವನ ನಾನು ಅದಕ್ಕೆ ನೀರು ತಗೊಂಡು ಕುಡಿದು ಫಾರಿನ್ ಡ್ರಿಂಕ್ಸ್ ಹಂಗೆ ಕುಡಿಬೇಕು ಮೈಂಟೈನ್ ಮಾಡ್ಬಿಟ್ಟೆ, ನೀರು ತಗೊಂಡಿರ್ಲಿಲ್ಲ. ನೀನು ಆಮೇಲೆ ನೀರಿಗೆ ಕೇಳ್ಬಿಟ್ಟೆ, ವಾಟರ್ can ಬೇರೆ ಇಲ್ಲ ಅಂತ ಹೇಳ್ಬಿಟ್ಟೆ.
ಹಲೋ.
ಕಡ್ಡಿಪಟ್ಟಣ ಕೊಟ್ಟೋದಕ್ಕೆ ತುಂಬ ಎಫೆಕ್ಟು. ಕಡ್ಡಿಪಟ್ಟಣ ಕೊಟ್ಟೋದಕ್ಕೆ ನಿಮ್ದು ಹಾಕ್ಬಿಟ್ಟು
ನಾಮೇ ವಾಸ ಪಡ್ಸಲ್ಲ ಮಲಿಕತ್ತೀಮಿ, ರೋಡೆಲ್ಲ ಮಲಗವ್ರು ಯಾರು?
ಬುಕ್ದಲ್ಲ ಇದು
ಯಾರ ಯಾರು
ಇಲ್ಲ ಇಲ್ಲ, KP ದೊಡ್ಡ ದೇವರಾಜ್ ಬರೆದವ್ರೆ ಅವರು. ಮಾಮೂಲಿ ಬುಕ್ ನೋಡ್ಕೊಂಡು ಒಂದೆರಡು ಸೀನ್
ಯಾರ ನೀನು?
ವಾ ರಂಜನಪ್ಪರು ಬುದ್ಧಿ ಇದೇನು ಮೊಗಣ ಬಿದ್ದೋಗಿದ್ದಾರೆ.
ನಾವು ಒಂದ್ಸರಿ ಅವಳು ಕೈ ಹಿಡ್ಕ ಎಳಿತೀವಲ್ಲ ಚೈತ್ರಿಂದ, ಆ ಸೀನು ಆಲ್ಟ್ರ್ ಫುಲ್
ಯಾರ ನೀ? ಯಾರ?
ಮರಿಯಪ್ಪ ಸ್ವಾಮಿ, ಮರಿಯಪ್ಪ,
ಮರಿಯಪ್ಪ, ಲೇ ಮರಿಯಪ್ಪ,
ಮುನ್ಸಿಪಾಲ್ಟಿ ಮರಿಯಪ್ಪ. ವಾ
ನೆಟ್ ಫಟ್ಟು ಬರ್ತೀಯಲ್ಲ, ನೆಟ್ ಬರಲ್ಲ
ನಾನೇ ಏ ನಾ ಇನ್ನೂ ಸಂಜೆ ಕುಡಿನಿಲ್ಲ, ನಾ ಕುಡಿನಿಲ್ಲ, ಸಂಜೆಗೆ ಕುಡಿದ್ರು ಸ್ವಾಮಿ. ನಾ ಈಗೆಲ್ಲ ಕೊಡ್ತಿದ್ದಾನು.
ಚಂದ ಕುಳಿತೀಯ, ಹೋಗ್ಲಿ ಬಿಡು.
ಹಾಂ,
ಸತೀಶಣ್ಣ ಇಲ್ಲ
ಆಮೇಲೆ ಸಮಾಚಾರ
ಚೆನ್ನಾಗುತ್ತೆ ಸೂರ್ಯವಂಶ.
ಏನೂ ಇಲ್ಲ ಬುದ್ಧಿ, ನಿಮ್ಗೆ ಹೇಳ್ಬೇಕು.
ಅಲ್ಲಿ ಎಡಗುಳಿಲೇ ಹೊಡ್ದು
ಹೌದಾ?
ಹಾಂ, ಮ್ಯಾಗಲ ಕೇರ್ಗೆ ಹೋಯ್ತಾವನೆ.
ಅಲ್ಲಿ ಹಂಗೆ ಎಡವಟ್ಟಾಗ್ಬಿಟ್ಟು ಫುಲ್ ಬೇಜಾರಾಗ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು.
ಲೇ ಮರಿಯಪ್ಪ, ಇದಕ್ಕೇನು ಹಂಗಾರ
ನಂಗೇನು ಓದಕ್ ಬಂದದ್ರ? ದೊಡ್ಡದು ಗೊತ್ತಾಗಿಲ್ಲ, ಚಿಕ್ಕದಾಗ್ರೆ ಗೊತ್ತಾಗುತ್ತೇಳಿ.
ಅವನಂತ ಬೋಧಮಾಶ್
ಅದು ಯಾವ್ದು ಏನು ಒಳ್ಳೆ ದೊಡ್ಡದ ಚಿಕ್ಕದ?
ಏನೋ ಬೀರೋ ಬಾಂದಿನೋ ಏನೋ ಇರ್ಬೇಕ್ರ.
ಲೇ ಇದು ಬ್ರಾಂದಿ, ಬ್ರಾಂದಿ.
ನಿಮ್ ಹೇಳ್ದಂಗೆ.
ಸರಿ ಸರಿ, ಇದನ್ನೇನು
ಹಾ,
ನಾನು 2-3 ಸರಿ ನಗ ಬಂದ್ಬಿಡೋದು.
ಮಾಡ್ತಾರ ಗೊತ್ತ?
ಏನ್ ಮಾಡೋರು?
ಯಾವ ತಾಟಿ
ಏನ್ ಮಾಡಾರ ಹೇಳು?
ಅದೇನು ಚೆನ್ನಾಗಿ
ಉಯ್ಕೊಳ್ತಾರೆ.
ನಿನ್ನಂತ ಕುಡುಕರು
ಆ
ಚೈ ಅಂತ ಬಿಡ್ಗೆ ಅಂತಾರ.
ಪ್ರಸಾದನ
ಅಪ್ಪನ ಗುಡ್ಡದ ಮಾತು.
ಲೇ ಮರಿಯ, ಬಾಯ್ಲಿ
ಹಾ, ಹೇಳಿ ಸ್ವಾಮಿ, ಕೇಳಿಸ್ತದ?
ಬಾಯ್ಲಿ ತಗೋ,
ಅಮೃತ
ಏನ
ಹಿಡ್ಕೊಳ್ಳಲ್ಲ ಹೇಳ್ತೀನಿ.
ಅದಕ್ಕೆ ಸಾರ್ಲಿಲ್ಲ.
ಕುಡಿ ಒಂಚೂರ, ಕುಡಿಲ್ಲ ಒಂಚೂರ.
ಈ ಪಾಟಿ ದೊಡ್ಡದ?
ಲೇ
ಅವ್ವೋ ನಡೀತಿ ಕಸಿ ಮನೆ ನೋಡ್ಬಿಡ್ತಾಳೆ. ಆ ಚಿಕ್ಕದಿದ್ರು ಕೊಡಿ.
ಬಲ್ ಬಲ್ ಅಲ್ಲಿ ಬಲಲ್ಲಿ ಲೇ, ಹೆಂಡತಿ ಮಾತ್ರ ಹೆದರ್ಕೆ ಬಾರ್ದಕ್ಕಲ್ಲ.
ಮಜಾ ಇಲ್ವಲ್ಲ, ಬೇಡ ಕಣಪ್ಪ, ಮಜಾ ಇಲ್ವಲ್ಲ.
ಹಾ,
ಇವತ್ತು ಹೆದರ್ಕೆ ಬಿಟ್ರೆ ನಾಳೆ ನಿನ್ನ ಸುಮ್ಮನೆ ಬಿಟ್ಟಾಳ.
ಏನ್ ಮಾಡಾರ ಬುದ್ಧಿ?
ಆಗ
ಬಿಡಿದೆ ಲೋಟ ಎತ್ಬಿಡುವೆ.
ಇರ್ಬೇಕ ಮಾಡ್ತಾರೆ ಪಟ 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 ನಾಲ್ಕು ಬ್ಲಾಸ್ಟ್ ಆಗ್ಬಿಡ್ಬೇಕಲ್ಲ ಲೇ.
ಕೈ ಬೇಡ.
ಹೆಂಡತಿ ಮಾತ್ರ ಮಾತು ಕೇಳ್ಬೇಡ, ಗೊತ್ತಾಯ್ತಾ?
ಆಯ್ತು ಬುದ್ಧಿ.
ತಗೋ ಕುಡಿ.
ಬುದ್ಧಿ ಬೇಡ ಬುದ್ಧಿ, ನಾ ಯಾವತ್ತು ದೊಡ್ಡ ಕುಡಿಲಿಲ್ಲ, ನಾ ದೊಡ್ಡದು ಕುಡಿಲಿಲ್ಲ.
ಕುಡಿ. ಕುಡ ಕುಡ. ಯಾಕು ಏನಾಗಿದೆ?
ಯಾವ್ದೋ ಇದು
ಏ ಇದು ಸ್ಪೆಷಲ್ ಬ್ರಾಂಡಿ.
ಉರಿತ ಬಿದ್ದದ ಗಂಟ್ಲೆಲ್ಲ ಬುದ್ಧಿ.
ನಾನು ಬಂದಾಗೆಲ್ಲ ನಾನು
ನಾನು ಮೊದಲು ಹಂಗೆ ಉರಿತದೆ, ಆನಂತರ ಇನ್ನು ಬೇಕು ಇನ್ನು ಬೇಕು ಅನಿಸುತ್ತೆ. ಬೇಕಾ?
ಬೇಡ ಸಮಯ, ಬೇಡ ಬೇಡ, ನನ್ ಬೇಡ.
ಬೇಕೇನಾ?
ಈಗ ರೆಡಿ ಮಾಡು.
ನನ್ನ ಹೆಂಡತಿ ಕಂಡ್ಲ ಸಬರಾಣಿ ಮಾಡಕ್ ಕೊಡ್ತಾಳೆ, ನನ್ನ ಹೆಂಡತಿ ಗೊತ್ತಾಗ್ಬಿಟ್ಟು ಸಬರಾಣಿ ಮಾಡಕ್
ನೀವು ಒಬ್ಬರೇ ಬಂದಿದ್ರಿ?
ಏ ಮೊದಲು ಹೇಳಿ ಹೆಂಡತಿ ಹಿರೇಕ.
ಕೊಡ್ತಾಳ ಬುದ್ಧಿ. ಆಯ್ತು ಬುದ್ಧಿ, ಆಯ್ತು, ನೀವೇ ಕುಡ್ಕೊಳ್ಳಿ ಬುದ್ಧಿ.
ಲೋ
ನಾನು ಮ್ಯಾಗಲ್ ಕೇಳಿ ಕೆಲಸ ಒಪ್ಕೊಬಿಟ್ಟನೆ ಬುದ್ಧಿ, ಅಡ್ವಾನ್ಸ್ ಇಸ್ಕೊಬಿಟ್ಟವನೇ, ಬಡ್ದಾಕ್ಬಿಡ್ತಾರೆ ಬುದ್ಧಿ.
ಹಾ ಲೋ, ಇದೇನು ಈ ಭೂಮಿ ಹೆಂಗೆ ಕಾಣ್ತದ?
ಇದ್ಯಾಕೆ ಬುದ್ಧಿ ಹಿಂಗೆ ಕುಡ್ಕೊಂಡಿದ್ದಾರೆ? ಆ
ಬೈ, ನಿಮ್ಮ ಹತ್ರ ನೀರು ಇಟ್ಕೊಂಡಿದ್ರ ಅಲ್ಲಿ?
ಭೂಮಿಗೆ ಏನಾಗಿದ್ದಲ್ಲ?
ಚಂದಾಗೋಯ್ತು ಈಗ. ಭೂಮಿಗೆ ಏನು ಮಾಡಿಲ್ಲ ಚಂದಪ್ಪರ, ನಿಮ್ಗೆ ಆಗ್ಬಿಟ್ಟದೆ.
ನೀರು
ಇದ್ಯಾಕೆ ಹಿಂಗೆ ಹೋರಾಡ್ತಿದ್ದಾರೆ?
ಲೇ ಲೇ, ನನ್ಗೆ ಯಾಕೋ ಡೌಟು. ಭೂಮಿ ಆಕಾಶ ಎರಡು ಓಡ್ತಾರಂಗವಲ್ಲ.
ಓ ಹಂಗ್ಯಾ?
ಹ್ಮ್
ವಾ, ಇರ್ಬೋದು ಇರ್ಬೋದು, ಯಾಕೋ ಭೂಕಂಪ ಇರ್ಬೇಕು.
ಲೋ ಲೇ, ನಾವ್ ಏನಾರ ಮಾಡಿ ಅದನ್ನು ಹೋಗುದನ್ನ ನಿಲ್ಲಿಸ್ಬಿಡ್ಬೇಕು.
ಹಾ,
ಈಗ ಇಬ್ರು ಸೇಕ ಹಿಡಿದು ಬಿಡುವ.
ನಾನು ಸೇರ್ಕಂದಿ.
ಹ್ಞೂ, ಈಗ ಸ್ಟಾರ್ಟ್ ಮಾಡುವ.
ಆ
ಯಾರು ಮಾಡ್ತೀನಿ ನೋಡು.
ಆಯ್ತು.
1 2 3 ಸ್ಟಾರ್ಟ್.
ಆ.
ನೀರು ಏನೋ ಮಡಿಕೊಂಡಿದ್ದೀರಾ? ನೀರೇ ಇಲ್ವಲ್ಲ?
ನನಗೆ.